ಅದೇನು ಮಾತಾಡ್ಬೇಕು, ಮಾತಾಡಪ್ಪ, ಮಾತಾಡು. ನಿಮ್ಗೆ ಏನು ಅನಿಸ್ತು ಅಂತ ಹೇಳಪ್ಪ. ನಿನ್ನ ಮಕ ನೋಡ್ಕೊಂಡು ನಾವು ಇಷ್ಟು ಇಸ್ಕಂಟ. ಅಯ್ಯೋ, ನೀನು ಎರ್ತಿ ಅವೇನಿಗೆ ಫೋನ್ ಮಾಡ್ಬೋದು, ಬಾವಿಗೆ ಬಿಳಂಗ್ ಮಾಡಿದ್ಲು. ಹಂಗೂ ನಾವು ನಿನ್ನ ಮಕ ನೋಡ್ಕೊಂಡು, ಯಾಕೆಂದ್ರೆ ಒಯ್ಯ ಪಾಪ ಒಳ್ಳೆಯವನು ಬೇಡ ಅಂತ ನಮ್ಮ ಮಾದೇವ ಹಂಗಂದ. ಪಾಪ ಒಯ್ಯನ ಮಕ ನೋಡ್ಬೇಕು ನಾವು, ಬೇಡ ಅಂದ್ಬಿಟ್ಟು ನಮ್ಮ ಮಾದೇವ ಹೇಳ್ಬಿಟ್ಟು ನಮ್ಮ ಸುಮ್ಮನೆ ಇರ್ತಾ. ಅವತ್ತೇ ನಾವು ಕಂಪ್ಲೇಂಟ್ ಕೊಡಕ್ಕೆ ಅಂತ ಹೋಗಿದ್ದು, ಸರಿಯಾ? ಓಲಿ ಅನ್ಕೊಂಡು ಸುಮ್ಮನೆ ಅದು. ಅದೇ ಕೊಟ್ಟೋಲಿ ಕಾಳಿನವೇ ಕಂಪ್ಲೇಂಟ್ ಕೊಟ್ಟಿದ್ಲು. ನಿಜವ ಸುಳ್ಳು?
ನಿಜ ಕಣವ, ನಿಜ. ಈ ಮುಂಡರಿಂದ ಮನೆ ಒಳಗೆ ನಾವು ತಲೆ ಎತ್ಕೊಂಡು ತಿರ್ಗಕ್ಕಾಕಿಲ್ಲ. ಊರಲ್ಲಿ ನಾಚಿಕೆ ಆಯ್ತು ನನಗೆ. ನಾವು ಹುಟ್ಟದ್ನಿಂದ ಇಲ್ಲಿ ಗಂಟ್ಲು ಟೇಷನ್ ಮೆಟ್ಲತ್ತಿತ್ತಿಲ್ಲ. ಇವಳಿಂದ ಅದು ಆಗೋಯ್ತು ನನಗೆ. ಏನು ಮಾಡೋಕ್ಕಾಗಿಲ್ಲ, ಅದು ಗೊತ್ತುಕ ಸುಮ್ಕಿರಿ. ಪಾಪ ನೀವು ಹೇಳಿದ್ಕೆ ಪೊಲೀಸ್ನವರೇ ಎಲ್ಲ ಅದನ್ನೂ ಅರೆಸ್ಟ್ ಮಾಡೋಕ್ಕೆ ಅಂತ ಬಂದಿದ್ರಂತಲ್ಲ. ಬುಡಿ, ಅವಕ್ಕೆ ನಿಯತ್ತಿಲ್ಲ, ಎಷ್ಟು ಮಾಡಿದ್ರು ಅಷ್ಟೇ. ಯಾಕೆ ಹೇಳೋರು ಅನ್ನೋದು ಅವಸಿ ಅರ್ಥ ಮಾಡ್ಕೊಂಡು ಬಾಳಾಟ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ. ಇವು ಆಗ್ತಿಲ್ ಬಡ್ಡೆವು. ಏನಾರು ಮಾಡ್ಕೊಳ್ಳಿ, ನಾವು ನಿಮ್ಮ ನಿಷ್ಠುರ ಮಾಡೋಕ್ಕಾಗಿಲ್ಲ. ಯಾಕೆಂದ್ರೆ ನಿಮ್ದೇನು ತಪ್ಪಿಲ್ಲ, ನಾವು ಸುಮ್ಮ ಸುಮ್ಮನೆ ನಿಷ್ಠುರ ಮಾಡೋಕ್ಕಾಗದ? ದೇವ್ರ ಮೆಚ್ಚ ಇರ್ಬೇಕು ನಾವು, ಜನ ಮೆಚ್ಚಸಕ್ಕಾಯ್ಕಿಲ್ಲ. ಬಿಡವ, ನೀವು ಮಾಡಂತದ್ದು ಮಾಡಿದ್ರಿ, ನಿಮ್ಮ ಬಗ್ಗೆ ಏನು ಮಾತಾಡಂಗಿಲ್ಲ. ಬುಡಿ, ಏನು ಮಾಡೋಕ್ಕಾಗಕ್ಕಿಲ್ಲ. ಹೆಂಗೋ ಇನ್ನೇನು ಮಾಡೋಕ್ಕಾಗದು. ಈಗ ನಾವೇ ಈಗ ಕರ್ಕೊಂಡು ಹೋಗಿಲ್ಲ ಅಂದರೆ ಬಾವಿ ಬೀಳ್ತೀನಿ, ಒಳಗೆ ಬೀಳ್ತೀನಿ ಅಂತ ಅವಳೆ. ಅದು ಯಾಕೆ ಬೇಕು? ಅವ್ಳು ಬಿಡೋದು ಬೇಡ, ಬಿಡೋದು ಬೇಡ. ನಮಗೂ ಮಕ್ಳು ಇಲ್ದಾನೆಯ ಹರಕೆ ಪರ್ಕೆ ಕಟ್ಕೊಂಡು ಒಂದು ಮೊದಲು ಒಂದು ಗಂಟ ಇದಾಯ್ತು, ಅದು ಸತ್ತೋಯ್ತು. ಆಮೇಲೆ ಇವಳು ಹುಟ್ಟಿದ್ಲು ಒಬ್ಬ ಮಗಳು ಅಂತ ಆಸೆಯಿಂದ ಪ್ರೀತಿನ ಸಾಕ್ತು. ಇವತ್ತು ಹೋಗಿ ಸಾಯಿ ಅಂತ ಅನ್ನೋಕ್ಕೂ ನಮಗೂ ಆಯ್ಕಿಲ್ಲ. ಏನೋ ಅವಳಿಗೆ ಏನೋ ಇರೋಕ್ಕೆ ಏನೋ ಕಂಡೀಷನ್ ಆಗಿ ನಾನು ಬತ್ತೀವಿ ಅಂತ ಅವಳೆ. ಕರ್ಕೊ ಹೋಯ್ತೀವಿ ಬಿಡಿ. ಈಗ ನಿಮ್ಮನ್ನೂ ದೂರಂಗಿಲ್ಲ ನಾನು. ಬಿಡಿ, ಏನೋ ಹಣೆ ಬರಿದ್ದಂಗೆ ಆಲಿ, ತಲೆಗೆಡ್ಸ್ಕೊಳ್ಳೋದು ಬೇಡ ಬಿಡವ.
ನಾಳೆ ದಿವಸಕ್ಕೆ ನಾವಂತೂ ದಮ್ಮಯ್ಯ ಅಂತ ಕಾಲಿಗೆ ಬಿದ್ದು ನಾವು ಮನೆ ಒಳಗೆ ಸೇರಿಸ್ಕೊಳ್ಳೋರಲ್ಲ. ಯಮ್ಮ, ಸುಮ್ ಕೂತ್ಕೋ. ನಾವ್ಯಾಕೆ ನನ್ನ ಮಗಳೇ ಕಾಲು ಬಿಡಕ್ ಬಂದಳು? ಯಾಕೆ ಏನಿಲ್ವಾ? ಏನು ಗತ್ಕೆಟ್ ಕೂತಿದ್ದಾಳೆ? ಏನು ಇಲ್ದಾನೆ ಏನು ಮಡಗಿಲ್ವರಪ್ಪ? ನಾವೇನು ಸಂಪಾದನೆ ಮಾಡಿ ಇಲ್ವಾ ಹಂಗಾರೆ? ಯಾಕೆ ಬಂದ್ರೆ ಕಾಲು ಬಿಡಕ್ಕೆ? ಇವತ್ತೇ ಬೇಡ ಅಂದ್ಬಿಟ್ಟು ಇವತ್ತೇ ಮುಗಿಸ್ಬಿಟ್ಟೆ ಹೋಯ್ತಾ ಇರೋದು ನಾವು. ಹಾಂ, ಸರಿಯಾ? ಇನ್ನೊಂದು ದಿವಸ ಬರೋಕ್ಕೂ ಇಲ್ಲ. ಯಾಕೆ ಬರವ?
ಏನು ಹೆಂಗ್ಸ್ರುಗಳು ಹಿಂಗೆ ಮದ್ ಮಧ್ಯದಲ್ಲಿ ಬಾಯ್ ಹಾಕಿರೋ ಅವ್ವ ಅವ್ವ. ಅಮ್ಮ, ನಿನ್ನ ಮಗಳನ್ನ ಗಂಡ ಮನೆ ಬಾಟ ಮಾಡ್ಸಕ್ಕೆ ಮದುವೆ ಮಾಡ್ದೋ? ಯಾಕಮ್ಮ ಮತ್ತೆ ಮದುವೆ ಮಾಡಿದ್ರೆ ಅಂತಿತ್ತಮ್ಮ ನೀನು? ಯಾಕೆ ಮದುವೆ ಮಾಡಕ್ಕೆ ಹೋದೆ ಮತ್ತೆ ನೀನು? ಮಾಡಿದ್ರೆ ಅಂತಿತ್ತು.
ಮಾಡ್ದೆ ನಾನು ಅವತ್ತುವೇ ನಂಗೆ ಇಷ್ಟನೇ ಇದ್ದಿದ್ದಿಲ್ಲ. ಇವತ್ತಲ್ಲ, ನಾನು ಅವತ್ತು ನೋಡೆಯ ಅವತ್ತೇ ಹೇಳ್ದೆ ಈ ತೊಡಗಲನ್ಗೆ, ಬೇಡ ಕಣಪ್ಪ, ಎರಡನೇ ಸಂಬಂಧದ ಮೇಲೆ ಮಾಡೋದು ಬೇಡ ಅಂದ್ಬಿಟ್ಟು ಹೇಳ್ದೆ. ಆದ್ರೆ ನನ್ನ ಮಾತ ಕೇಳಲಿಲ್ಲ. ಅವಳು ಅಷ್ಟೇ, ಅವಳಿಗೂ ಹೇಳ್ದೆ, ಬೇಡ ಕಣ್ಮಗ, ಅದು ಯಾವತ್ತಿದ್ರು ಅದು ನಿನಗೆ ತೊಂದರೆ ಆಗೋದು, ಯಾವುದೇ ಕಾರಣಕ್ಕೂ ಬೇಡ, ಯಾವತ್ತು ಹಿರಿ ಮಕ್ಕಳೇ ಮುಖ್ಯ ಆಯ್ತಾರೆ ಅಂದ್ಬಿಟ್ಟು ನಾನು ಬಿಡ್ಕಂಡೆ. ನನ್ನ ಮಾತ ಕೇಳಿಲ್ಲ ಅವಳು. ಸರಿಯಾ? ಇವತ್ತು ಸುಮ್ಮನೆ ಯಾಕೆ ಮಾತಾಡಿ? ಏನು ಪ್ರಯೋಜನ? ಏನು ಪ್ರಯೋಜನ?
ಸರಿ ಸರಿ, ಕರ್ಕೊ ಹೋಯ್ತೀವಿ, ಕಳ್ಸ್ಕೊಡಿ.
ಅಯ್ಯೋ, ಈಗ ಹಬ್ಬ ಕರ್ಕೊ ಹೋಯ್ತಿದ್ಯಪ್ಪ, ಕರ್ಕೊಂಡು ಹೋಗಿ ನಿನ್ನ ಮಗಳನ್ನ. ಅವಳು ಬಾಳಕಿಲ್ಲ ಅಂದ್ಬಿಟ್ಟು ಹೋಯ್ತಾರಲ್ಲ, ನಾವು ಹೋಗ್ಬಿಟ್ಟು ಹೋಗೋದ ಹೋಗ್ಲು ಕಳ್ಸಂಗಿದ್ದದ. ಓಲ್ ಹಾಕಿ ಇರಿ, ಪಟೇಲಪ್ಪಂಗೆ ಫೋನ್ ಮಾಡಿ ಕರ್ಕೊ ಬರ್ತೀನಿ ಅನ್ಕೊಂಡು ಮಾದೇವ ಹೋದ. ಅವ್ನ ಮುಂದ್ಗಡೆ ಹೇಳ್ಬಿಡ್ಲಿ ಊರ್ ಗ್ರಾಮಸ್ಥರು, ಈ ತಮಾಷೆ ವಿಷಯ ಎಲ್ಲ ನಾಳೆ ದಿವಸಕ್ಕೆ ನಾವು ಇಲ್ದವ್ರ ಮೈ ಮೇಲೆ ಕೆಳ್ಕೊಳಕ್ ಹಾಕಿಲ್ಲ. ಅವ್ರ ಮುಂದ್ಗಡೆ ಹೇಳ್ಬಿಟ್ಟು ಒಂದು ಮುಚ್ಚಳಿಕೆ ಪತ್ರ ಬರ್ಕೊಟ್ಬಿಟ್ಟು ಕರ್ಕೊಂಡು ಹೋಗಿ. ಇನ್ನು ಯಾವತ್ತೂ ಏನು ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾಳಲ್ವಾ? ಇನ್ನು ಯಾವತ್ತು ನಮಗೂ ಇಷ್ಟ ಇಲ್ಲ, ಇಷ್ಟೆಲ್ಲ ಆದ್ಮೇಲೆ ನಮಗೂ ಇಸ್ಕೊಳಕ್ಕೆ ಇಷ್ಟ ಇಲ್ಲ. ಅದೇನು ಸೈನ್ ಹಾಕ್ಬಿಟ್ಟು ಅದೇನು ಮುಚ್ಚಳಿಕೆ ಪಚ್ಚಳಿಕೆ ಬರ್ಸ್ಬಿಟ್ಟು ಕರ್ಕೊಂಡು ಹೋಗ್ರವ, ಕರ್ಕೊಂಡು ಹೋಗಿ. ನಮ್ಮ ಮನೆ ಏನು ನೋವು ಓದ್ಕೊಂಡಿತ್ತು, ಅಳ್ಕೊಂಡಿತ್ತು ಗೂದೆ ಇರ್ಲಿ, ಕರ್ಕೊಂಡೋಗಿ.
ಇರಲಿ ಬಿಡಿ, ಅದನ್ನೆಲ್ಲ ನೋಡ್ಕೊಳಕ್ಕಾಯ್ತದೆ ಅದೇನು. ಸುಮ್ಕಿರಿ ಈಗ ಹೊಸಿಯ.
ಸುಮ್ಮನಿದ್ದರು 3 ತಿಂಗಳು ಮಗಿನ ಬಿಟ್ಟು ಹೋಯ್ತೀನಿ ಅಂತ ನಿಂತಿರೋಣ. ಏನು ಸುಮ್ಮನಿದ್ದರು ಅಂತ? ಏನಪ್ಪ ಸುಮ್ಮನಿದ್ದರು? ಏನು ಸುಮ್ಮನಿದ್ದರು ಅಂತ? ಹಸ್ಮಗ ಅವಳು ಎತ್ತಿರೋ ಮಗಿನ ಬಿಟ್ಟು ಹೋಯ್ತೀನಿ ಅಂತ ಅವಳು ನಿಂತಿರೋಳು ಅವಳು. ಈ ಗೃಸ್ತೆ ಇವಳು ಇನ್ನೂ ಬಾಯಾಟ ಮಾಡ್ದಂಗೆ ಆಯ್ತಾ ಗಂಡ ಅಂತ. ಇವನ್ ಗಂಡ ಬೇಕು ಅನ್ಕೊಂಡು ಇನ್ನೊಂದ್ಸತಿ ಯಾವ ಮಕ ಹೊತ್ಕೊ ಬಂದಳು. ಬರೋದು ಬೇಡ, ಬಿಡೋದು ಬೇಡ. ಅದೇನು ಪಟೇಲಪ್ಪ ಅವ್ರಿಗೆ ಹೇಳ್ಬಿಟ್ಟು ಹೋಗಿ.
ತಮ್ಮೇಗೌಡ,
ಏನಪ್ಪ, ಏನು ಸಮಾಚಾರ? ಯಾಕೆ ಬರೋಕೆ ಹೇಳಿದ್ರಂತಲ್ಲ?
ಅಯ್ಯೋ, ಏನು ಮಾಡೋದಪ್ಪ, ಮಾಮೂಲಿ ಇದ್ದಿದೆ ಅಲ್ವಾ ಎಲ್ಲರ ಮನೇನೂ ಹಂಗೆಯ. ಏನು ಮಾಡಿರಿ?
ಸರಿ, ನನಗೆ ಗೊತ್ತಾಯ್ತದೆ. ಹೊಸಿ ಮೈಸೂರು ಗಂಟು ಹೋಗ್ಬಿಟ್ಟು ಬರ್ಬೇಕು. ಅದೇನು ಹೇಳ್ರಪ್ಪ ಬಿರ್ಬಿರ್ನೆ.
ಏನು ಹೇಳೋದು ಪಟೇಲಪ್ಪರೇ, ಇರಕ್ಕಿಲ್ವಂತವಳು. 3 ತಿಂಗಳು ಮಗಿನ ಬಿಟ್ಟು ನಾನು ಹೋಯ್ತೀನಿ ಅಂತ ನಿಂತವಳೆ.
ಯಾಕಂತ ಏನಾಯ್ತು? ಏನು ಜಗಳವಾ?
ಅಯ್ಯೋ ಪಟೇಲಪ್ಪ, ಅದು ಹೇಳಿದ್ರೆ ಸುಮ್ಕಿರಿ. ಮತ್ತೆ ಪಟೇಲಪ್ಪ, ನಾನು ಹೇಳ್ತೀನಿ ಕೇಳಿ. ಇವಳು ಬಾ ಅಂತ ಅಂದ್ಬಿಟ್ಟು ಊರಿಗೆ ಹೋದ್ಲು. ಅದುವೇ ನಾವು ಬಸ್ರಿಗೆ ಕಳ್ಸ್ಕೊಟ್ಟಿದ್ದಿಲ್ಲ. ನಾವು ಒಂದು 50,000, 1 ಲಕ್ಷ ಖರ್ಚು ಮಾಡಿ ಅಚ್ಚುಕಟ್ಟಾಗಿ ಬಸ್ರಿಗೆ ಕಳ್ಸೋದ ಅಂತ ಅನ್ಕೊಂಡಿದ್ದ ಪಟೇಲಪ್ಪರೇ. ಇವಳು ಮನೇಲಿ ಸುಮ್ಮನೆ ಸಣ್ಣ ಪುಟ್ಟಕ್ಕೆಲ್ಲ ಕಿರಿ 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 ಅನ್ಕೊಂಡು ಗಂಡನ ಕರ್ಕೊಂಡು ಹೋಗಿ ಬುಡ್ಸ್ಕೊಂಡ್ಲು. ಯಾವಾಗ 7.5 ತಿಂಗಳು ಬಸ್ರಿಲಿ. ನಾವು ಏತ ಸುಮ್ಮನೆ ಅದು ಬುಡತ್ತಾಗೆ. ಆಮೇಲಿಂದ ಹಂಗೂ ಫೋನ್ ಮಾಡಿ ಬವ್ವ ಅದ್ಯಾಕವ ಹಾಸ್ಪಿಟ್ಲಿಗೆ ಹೋಯ್ತೀವಿ ಅಂದ್ಬಿಟ್ಟು ಹೋದವ್ರು ಇವರು. ಹಾಸ್ಪಿಟ್ಲಿಗೆ ಓಡ್ ಬರಬೇಕು, ಹಂಗೆ ಊರಿಗೆ ಹೋಗ್ಬೇಕು ಪಟೇಲಪ್ಪರೇ, ಹೇಳಿ ನೀವೇ.
ಆ ಬರಬೇಕು, ಬರ್ಬೇಕಲ್ವ? ಹಾಸ್ಪಿಟ್ಲಿಗೆ ಹೋದ್ರೆ ಮನೆಗೆ ಬರ್ದಾನೆ ಹಂಗೆ ಹೋದಾರ?
ಇವ್ನು ಮಾತ್ರ ಬಂದ ನಮ್ಮ ಗೋವಿಂದ. ಬಂದ್ಬಿಟ್ಟು ಅಂಗಡಿಲಿದ್ದ. ಅಂಗಡಿಲಿದ್ದವನ ನಾನೇ ಹೋಗ್ಬಿಟ್ಟು ಯಾಕ್ಲ ಎಲ್ಲವಳು ಲತ ಅಂದೆ. ಊರು ಹೋಯ್ತೀನಿ ಅಂದ್ಬಿಟ್ಟು ಹೋದ್ಲು, ಅಲ್ಲಿಗೆ ಕಳ್ಸ್ಕೊಡೋದ್ಲು, ಕಳ್ಸ್ಕೊಡ್ಬಿಟ್ಟೆ ಕಣೆ ಅಜ್ಜಿ ಅಂತ ಅವನಂದ. ನಾನಂದೆ, ಅಲ್ಲಕಲ್ಲ, ಈಗ ನಾವು ಅಚ್ಚುಕಟ್ಟಾಗಿ ಬಸ್ಸಿಗೆ ಕಳ್ಸೋದಂತ ನಾವಿಲ್ಲಿ ಎಲ್ಲ ಹಂಗೆ ಅನ್ಕೊಂಡಿವಿ ಅಂತ ನೀನು ಹಿಂಗೆ ಕಳಿಸ್ಬಿಟ್ಟು ಸರಿಯಾ ಅಂತ ನಾನು ಹಂಗಂದೆ. ನಾನು ಸ್ವಾಸೇನು ಹೋಗ್ಬಿಟ್ಟು, ಇಲ್ಲ, ನಾನೇ ಒಂದು 50,000 ಚೀಟ್ಲಿ ಎತ್ಕೊಡ್ತೀನಿ, ನಾವು ಕಳಿಸ್ತೀವಿ, ಸುಮ್ಕಿಲ್ಲ ಮಗ, ಕರ್ಕ ಬರಲ್ಲ ಲತನ ಅಂತ ಅವಳು ಹಂಗಂದ್ರು. ನಾನು ನಮ್ಮ ಅಕ್ಕನ ಕುಟಿ ಹೇಳ್ಕೊಂಡಿದ್ದೆ, 50,000 ಅಂದ್ರೆ 1 ಲಕ್ಷ ಅಲಿಯಕ್ಕ, ಅಯ್ಯೋ ಮಾಡೋದ ನೋಡಿ ಕಿರಿಯರ್ತಿ ಅಂದ್ಬಿಟ್ಟು ಯಾವ್ದು ಇವ್ರು ಗಮನವಾಗಿ ಮಾಡ್ತಾ ಇಲ್ಲ. ಮದ್ವೆನೂ ದೇವಸ್ಥಾನದಲ್ಲಿ ಮಾಡ್ಕೊ ಬಂದ್ರು, ಇದನ್ನು ಮಾಡಿವಲ್ಲ ಅಂತ ಏನಾರು ಅನ್ಕೋತಾರೆ. ಅವಳಿಗೂ ಬಸ್ರಿ ಹೆಂಗ್ಸ್ಗೆ ಆಸೆ ಆಕಾಂಕ್ಷೆ ಇರ್ತವೆ, ನಾನು ಶ್ರೀಮಂತ ಶಾಸ್ತ್ರ ಮಾಡಿಸ್ಕೋಬೇಕು ಹಂಗೆ ಹಿಂಗೆ ಅಂತ. ಒಂದು 50,000 ಅಂದ್ರೆ ಲಕ್ಷ ಖರ್ಚಾಲಿ ಕರಕ ಮಾಡೋದ ಅಚ್ಚುಕಟ್ಟಾಗೆ ಅಂತ ನಮ್ಮ ಅಕ್ಕನ ಕುಟಿ ಹೇಳಿದೆ. ಅಷ್ಟಕ್ಕೆ ಅವನು ಹೋಗಿ ಮಗನಿಗೆ ಹೇಳೋಳೆ, ಇನ್ನು ನಾನು ಮಾಡು ಅಂತ ಅಂದ್ರೆ ಬೈತಾಳೆ, ಇನ್ನು ಎಲ್ಲ ಕುಂದು ನನ್ನ ಜೀವನ ತೆಗಿತೀರಲ್ಲ ಅಂತ ನಾನು ಏನು ಅಂತೀನಿ ಅಂದ್ಬಿಟ್ಟು ನಾನು ಕೇಳಿಲ್ಲ. ಸಂಘದಲ್ಲಿ ಎತ್ಕೊಡ್ತೀನಿ ಅಂದ್ಬಿಟ್ಟು ಮಗನಿಗೆ ಹೋಗಿ ಹೇಳೋಳೆ. ಇಲ್ಲ ಕತೆ ಬಿಡವ. ಆಮೇಲೆ ಅವ್ನು ಫೋನ್ ಮಾಡ್ದಂತ ಹೇಳಿದೆ. ಯಾರಿಗೆ? ಲತನ್ಗೆ. ಮತ್ತೆ ನಮ್ಮ ಅವ್ವ ಹಿಂಗೆ ಶ್ರೀಮಂತ ಶಾಸ್ತ್ರ ಮಾಡ್ಬಿಟ್ಟು ಕಳಿಸ್ಕೊಡ್ತೀನಿ ಅಂತ ಅದೇ ಬಾ ಹೋಗುವೆ ಅಂತ. ಇಲ್ಲ ಇಲ್ಲ, ನಾನು ಬರೋಕಿಲ್ಲ, ಹಂಗೆ ಹಿಂಗೆ ಅಂತ ಏನೇನು ಮಾತಾಡ್ಕೊಂಡ್ರು ಗಂಡು ಬರ್ತೀವಿ ಖಂಡಿತ. ನಾವು ಏನು ಮಾತಾಡ್ಕೊಂಡ್ರು ಹಂಗೆ ಆಯ್ತು ಕನ್ಪಟ್ಟಿಲ್ಲಪ್ಪ, ಹಾಲು ಮುಗೀತು. ಮಗ ಇವರು ಆ ಹೆರಿಗೆ ನೋವು ಬಂದದೆ ಕರ್ಕೊಂಡೋಗಿ ಆಲೇ ಡಿಸ್ಚಾರ್ಜ್ ಮಾಡೋದು ನಾಳಿಕೆ ಅಂದಂಗೆ ನಮ್ಗೆ ಗೊತ್ತಾಗಿರೋದು ಕನ್ಪಟ್ಟಿಲ್ಲಪ್ಪ. 5 ದಿವಸ ಹಾಸ್ಪಿಟ್ಲಲ್ಲಿ ಅವಳೆ. ಹೆರಿಗೆ ನೋವು ಬತ್ತು ಏಳ್ನಿಲ್ಲ, ಬೇಡ ಬಿಡು ಏಳ್ನೂ ಇಲ್ಲ. ಅವಳು ಹೇಳ್ದಾಗ ಹೋದ ನೋಡ್ಕೊಂಡು ಬಂದು ಹೆಂಗೋ ಗಂಡು ಮಗ ಆಗದಂತ ಸಂತೋಷನೂ ಪಟ್ಟ ಕನ್ಪಟ್ಟಿಲ್ಲಪ್ಪ. ಅದು ಆಯಿತು. ಇವಳಿಗೇನಾಗೋಯ್ತು, ಆ ಮಗ ಹುಟ್ಟಿದ ಮೇಲೆ ಆ ಮಕ್ಳ ಮೇಲೆ ದಿಗ್ಲೊಂಟೋಯ್ತು. ಯಾರಿಗೆ? ನಮ್ಮ ಈ ಗೋವಿಂದ ಹಿರಿಯರ್ತಿ ಮಕ್ಳ ಮೇಲೆ ಆಸೆ ಹೊಂಟೋಯ್ತು. ಮೊದಲಿಗೆ ಆಸೆಗಿದ್ಲು, ಇಲ್ಲ ಅಂತ ಹೇಳಕ್ಕಿಲ್ಲ. ಅನ್ನ ಉಣಬ್ಬ ಇಲ್ಲಿ ನಾವು ಇರೋದನ್ನೇ ಮಾತಾಡ್ಬೇಕು, ಇಲ್ದೋದ್ ಮಾತಾಡ್ರೆ ಆಯ್ಕಿಲ್ಲ ಪಟೇಲಪ್ಪ, ಸರಿಯಾ? ಆಗ ಅಷ್ಟಾಯ್ತು. ಐಕುಳುಗಳು ಇಲ್ಲೇ ಉಳ್ಕೊಂಡು ಅವಳು ಬಾಂಟಿ ಅಲ್ಲಿ ಉಳ್ಕೊಂಡು. ಆಮೇಲೆ ಏನಾಗೋಗದೆ, ಇವಳು ಹಿರಿಯರ್ತಿಗೆ ಇವಳು ಫ್ರೆಂಡ್ ಅಂತೆ. ಹಿರಿಯರ್ತಿನ ಇವಳುವೆ ನಮ್ಮ ಗೋವಿಂದ ಹಿರಿಯರ್ತಿ ಎರ್ತಿನವೇ ಇವಳು ಒಂದೇ ಕ್ಲಾಸಲ್ಲಿ ಓದ್ತಿದ್ರಂತೆ. ಆ ಹೆಂಗೆಂಗೋ ಕರ್ಕ ಅವನ ಬೊರೆ ಕೇಳ್ಬಿಟ್ಟು ಕುಂತಿದ್ರಂತೆ. ಬಂದು ಇವ್ರ ಮನೆ ಕೂತಿದ್ಲಂತೆ.
ಓ, ಸಾವು ಸಾವಂತಿರ್ ಚೆನ್ನಾಗಿದಾರಮ್ಮ?
ಅಯ್ಯೋ ಕಾಣೆ, ಅದೇ ಒಯ್ಕುಲ್ ತಪ್ಪಾಗ್ಬೇಕಲ್ಲ, ಅತ್ತೆ ಕರ್ಕೊಂಡ್ ಕುಂತವ್ರೆ. ಅಯ್ಯೋ, ಹಂಗಿಲ್ದವ್ರು ಮಾತಾಡ್ರೆ ಬಾಯಿಗೆ ಹುಳ ಸುರೇಕೆ, ನಿಮ್ಮ ಬಾಯಿಗೆ ಬೆಂಕಿ ಯಾಕ?
ಇಲ್ದೋದು ಅನ್ಯಾಯವಾಗಿ ಮಾತಾಡ್ಬಿಡಿ ಕಣ್ರೋ ನಿಮ್ಮ ಬಾಯಲ್ಲಿ ಮುನ್ನಾಕ. ಕುತ್ಕಡೆ ಕುತ್ಕಡೆ ಮುಚ್ಕ ಕುತ್ಕಡೆ ಮನೆ ಹಾಳಿ. ಅಯ್ಯೋ ಗುರ್ಸಟಿ, ನಿನ್ನಿಂದ ಇವತ್ತು ನಮ್ಮ ಮನೆ ಹಾಳಾಯ್ತದೆ ಕಣೋ ಗುರ್ಸಟ್ ಮುಂಡೆ. ಅಯ್ಯೋ ತೊಡಗಲ್ ಮುಂಡೆ, ನಿನ್ನಿಂದ ಇವತ್ತು ನಮ್ಮ ಮನೆ ಹಾಳು ಬಿದ್ದೋಯ್ತದಲ್ಲೋ. ನಿನ್ನ ಮನೆ ಉದ್ದಾರ ಆದದ್ನೇ. ಇರೋಳೊಬ್ಳು ಮಗಳಿಗೆ ಗಂಡ ಮನೆ ಬಾಟ ಮಾಡೋದು ಹೇಳ್ಕೊಡಿ ಯೋಗ್ಯತೆ ಇಲ್ಲ ಮುಂಡೆ ನೀನು. ಏನೇ ಬಗ್ಲಿ ನೀನು, ಏನ್ ಬಗ್ಲಿ ಅಂತ ಮುಚ್ಕೊಂಡ್ ಕುತ್ಕಡೆ. ಇಲ್ಲ ಪಟೇಲಪ್ಪನ ಕೈ ಒಪ್ಪಿಸ್ತಾ ಇಲ್ಲ ನಾನು. ಮಧ್ಯದಲ್ಲಿ ಏನೇ ಮಾತಾಡೋದು, ಇಲ್ದೋದ್ ಮಾತಾಡ್ತಿಲ್ಲ ಕಣ್ಣೆ, ನಿನ್ನೆ ಎದುರುಗಡೆ ಕುಣ್ಸ್ಕಡೆ ಕಣ್ಣೆ ಮಾತಾಡ್ತಾ ಇರೋದು ಗುರ್ಸಟಿ.
ಇರ್ಲಿ ಹೇಳಮ್ಮ, ಇರ್ಲಿ ಹೇಳಿ, ಜಗಳ ಪಗ್ಲ ಆಡಬೇಡಿ, ಅದೇನು ಹೇಳಿ ಸುಮ್ಮನೆ.
ಪಟೇಲಪ್ಪ, ನಾನು ಇರೋದೇ ಮಾತಾಡೋದು, ಇಲ್ದೋದ ನಾನು ತೊಟ್ಕೊಂಡು ತಟವಟ ಅವ್ರಾಗ ನಾನು ಕಲ್ತಿಲ್ಲ. ಸರಿಯಾ ಪಟೇಲಪ್ಪ ರೇ? ಈಗೇನಾಯ್ತು ಐಕು ಆಮೇಲೆ ಇನ್ನೊಂದೇ ಬಿಡ್ತೀನಿ ಕೇಳ್ಕೊಳ್ಳಿ. ಆಗ ಅವರು ಸಾವ್ ಮಾತಾಡ್ತಾ ಕುಂತಿರಂತೆ. ಅಷ್ಟೊಂದು ಗೋವಿಂದ ಹೋಗೋನೆ, ಇವ್ರೇನು ಜೀವ ತೆಗ್ದವ್ರೆ, ಒಯ್ಕ ಕರ್ಕ ಬನ್ನಿ, ಒಯ್ಕ ಕರ್ಕ ಬನ್ನಿ ಅಂತ. ಇದ್ಯಾಕಪ್ಪ ಹಿಂಗೆ ಐಕುಗಳನ್ನ ಎತ್ತು ತಾವಿಂದ ನನಗೆ ಜ್ಞಾನ ಇತ್ತಿಲ್ಲ, ಇದ್ದಕ್ಕಿದ್ದಂಗೆ ಹಿಂಗೆ ಆಡ್ತಾರಲ್ಲ ಅನ್ಕೊಂಡು ಅವ್ನಿಗೇನೋ ಅನುಮಾನ ಬತ್ತೋ ಏನೋ ನಮ್ಗೆ ಗೊತ್ತಿಲ್ಲ ಅದು. ಆಗ ಹೋಗಾರೆ ಮೀನಾಕ್ಷಿ ಇದ್ಲು, ಇವನು ಇವಳು ಕುಣ್ಸ್ಕೊಂಡು ಕೂತಿದ್ರಲ್ಲ, ನನಗೆ ಆಯ್ತು ನಾನೇ ಬಿಟ್ಟಾಕಿ ನಿನಗೆ ಕಟ್ಕೊಂಡಿದ್ದೀ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟ. ನಮಗೂ ಆ ವಿಷಯ ಏನು ಹೇಳಿಲ್ಲ ಪಟೇಲಪ್ಪ, ಇಲ್ದೋದ್ ಹೇಳ್ಬಾರ್ದು ಈಗ ಹೇಳಿದವನು. ಸರಿ ಅದಾಯ್ತು. ಅದಾದ್ಮೇಲೆ ನಮ್ಮ ಮೈಕ್ಳುಗಳು ಅದೇ ಗೋವಿಂದ ನೀರು ಏರ್ತಿ ಮಕ್ಕಳಿಗೆ ಇವಳು ಕಂಡ್ರೆ ಭಾಳ ಆಸೆ ಲತನ, ಲತಮ್ಮ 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 ಅನ್ಕೊಂಡು ಫೋನ್ ಅವಳು ಮಾಡಿಲ್ಲ. ಇವನು ಗೋವಿಂದ ಕಾಪತ್ಕೊಂಡು ಅದೇ ಅವಳು ಮೀನಾಕ್ಷಿ ಕೊಟ್ಟು ಮಾತಾಡ್ತಿದ್ಲಲ್ಲ, ಅವಳು ಕರ್ಸಿದ್ಲಲ್ಲ ಹಿರಿಯರ್ತಿ ಅಂದ್ಬಿಟ್ಟು ಮಾತುಕತೆ ಬಿಟ್ಟಾಕ್ಬಿಟ್ಟ. ಇವಳು ಫೋನ್ ಮಾಡಿ ಬರ್ದಂಗೆ ಮಾಡ್ಕೊಂಡ. ಆಗ ಈ ಮಗಿಗೆ ಅದೇನು ಆಸೆ ಆಯ್ತು, ಅಮ್ಮ ಮಾತಾಡ್ಬೇಕು ಅಂದ್ಬಿಟ್ಟು ತಿಮ್ಮಂತಾವು ಬೇಗ ನಾನು ಸುಳ್ಳು ಹೇಳಕ್ಕೆ ತಿಮ್ಮ ಅದನ್ನ ರೆಕಾರ್ಡ್ ಮಾಡ್ಕೊಂಡ್ರಂತಲ್ಲ, ಹಂಗೆ ರೆಕಾರ್ಡ್ ಮಾಡ್ಕೊಂಡು ಅವ್ನು ಕೇಳಿಬೇಕಾರೆ ಫೋನ್ ತರ್ಸೋರು ಈಗಲೂ ಮಡಗಿರ್ಲ ಅಂದ್ಬಿಟ್ಟು ಮಡ್ಸ್ತೀನಿ. ಆಮೇಲೆ ನಮ್ಮ ಗೋವಿಂದನ ಫೋನ್ ಕಳ್ಸಿಸ್ಕೊಂಡಿವಿ. ಈಗ ಅಂದ್ರೆ ಈಗಲೂ ಅಂಗಡಿಲ್ಲ ಅವನೇ, ಅವನು ಅದೇನು ಮಾತಾಡಿ ಕಳ್ಸು ನಾನು ಬರೋಕಿಲ್ಲ ಅಂತ ಅಂದವನೆ. ಅವ್ನು ಫೋನಲ್ಲಿ ಅದೇ ಬೇಕಾದ್ರೆ ಕರ್ದು ಈಗಲೇ ತೋರಿಸ್ತೀವಿ. ಸರಿಯಾ ಪಟೇಲಪ್ಪ? ಆಗಿಷ್ಟ ಆಯಿತು. ಆಗ ಆದಮೇಲೆ ಇವಳು ಚೆಂದಾಗಿ ಬೋದಾಳೆ ನಮ್ಮ ಲತಾರವ್ವ, ಇಲ್ಲ ಕೂತಾಳಲ್ಲ ಮನಾಳಿ, ಚಂದಾಗಿ ಬೋದಾಳೆ ಬೆಳಿಗ್ಗೆ. ನೀವು ಇರೋದಕ್ಕೆ ನನ್ನ ಮಗಳು ನೆಮ್ಮದಿಲ್ಲ, ನೀವು ಸಾಯಿರಿ ಹಂಗೆ ಹಂಗೆ ಅಂತ. ಆ ಮುನ್ಸ್ಕದು ಎಷ್ಟು ಬೇಜಾರು ಮಾಡ್ಕೋತೋ ಪಟೇಲಪ್ಪ. 5 ವರ್ಷದ ಮಗ ಹೋಗಿ ಬಾವಿಗೆ ಬಿದ್ದಿತ್ಕೊಂಡು ಪಟೇಲಪ್ಪ, ಇದು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡ್ಬೇಕಾಗಿತ್ತು ಹೇಳಿ ನೀವೇ, ಏನು ಮಾಡ್ಬೇಕಾಗಿತ್ತು ಪಟೇಲಪ್ಪ?
ಓ, ಇದೊಳ್ಳೆ ಸರಿಯಾಗದೆ, ಇದೇನು ಹಿಂಗೆ ಹೇಳ್ತಾ ಇದೀರಲ್ಲ?
ನಾವು ಸುಳ್ಳು ತಟವಟ ಮಾತಾಡೋರಲ್ಲ, ನಿಮಗೂ ಗೊತ್ತು. ಹೊಸ ಕಡ್ದಾಗ ಮಾತಾಡಿದ್ರು ನಾನು ಸುಳ್ಳು ಪಳ್ಳು ನಾನು ಹೇಳ್ದೋಳಲ್ಲ, ನಿಮಗೆ ಗೊತ್ತು ನಾನು ಏನು ಅಂತ. ಆಗ ಅವೇನು ಬಾವಿಗೆ ಬಿದ್ದದೆ ತಿಮ್ಮ ಅವತ್ತು ಹೋಗಿಲ್ಲ ಅಂದರೆ ಒಂದು 2 ನಿಮಿಷ ಲೇಟಾಗಿ ಹೋಗಿದ್ರೆ ಅವೇನು ಜೀವ ಬಿಡೋದು. ಏನು ಮಾಡ್ಬೇಕಾಗಿತ್ತು ಪಟೇಲಪ್ಪ, ಏನು ಮಾಡ್ಬೇಕಾಗಿತ್ತು ಹೇಳಿ? ಅದೆಲ್ಲ ಆಯಿತು. ನಾವೇ ಏನು ಇದು ಕಂಪ್ಲೇಂಟ್ ಪಂಪ್ಲೇಂಟ್ ಅಂತ ಹೋದರೆ ಸುಮ್ಮನೆ ಮಾನ ಮರ್ಯಾದೆ ಕಳ್ಕೊಬೇಕಾಗ್ತದೆ ಅಂದ್ಬಿಟ್ಟು ನಾವು ಹೋಗಿಲ್ಲ, ಸುಮ್ಮನೆ ಅದು ಅಲ್ವಾ. ಆಮೇಲಿಂದ ಮಗಿಗೆ ಅದನ್ನ ಚಿಟಿಕೆ ಹಾಕಿಸ್ತೀನಿ ಅಂದ್ಬಿಟ್ಟು ಹೊಟ್ಟೆ ಸಿದ್ಬಿಟ್ಟು ಬೆಂಗಳೂರಿಗೆ ಅಡ್ಮಿಟ್ ಮಾಡಿದ್ರು. ದುಡ್ಡಿಲ್ಲ ಅನ್ಕೊಂಡು ಹೊತ್ಕೊಂಡು ನಮ್ಮ ಮಾದೇವನ್ ಫೋನ್ ಮಾಡಾಳೆ. ಅವನು ಅವ್ರ ಅತ್ತೆ ಮನೆ ಬೆಂಗಳೂರಲ್ಲೇ, ಅವ್ರ ಅತ್ತೆ ಮನೆ ಅದೆಲ್ಲ ನಮ್ಮ ರಶ್ಮಿಯವ್ರ ಮನೆ. ಅವರು ಒಂದು 10 ಲಕ್ಷ ದುಡ್ಡು ಇಸ್ಕೊಂಡು ಹಾಸ್ಪಿಟ್ಲ್ ಬಿಲ್ ಕಟ್ಬಿಟ್ಟು ನಡೀರಿ ಬಿಟ್ಕೊಟ್ಟೆ ಹೊತ್ಕೆಮ್ಮ ನಿಮ್ಮ ಊರಿಗೆ ಅಂತ ಅಂದವನೆ. ಇವಳು ಅಂದವಳು ಇಲ್ಲ ಇಲ್ಲ ನಾನು ಅಲ್ಲಿಗೆ ಬರ್ತೀನಿ ಅಂದ್ಲಂತೆ. ಇನ್ನು ಬರ್ತೀನಿ ಅಂದವಳನ್ನ ತಳ್ಬಿಟ್ಟು ಬಂದಾನೆ. ಆಯ್ತು ಬನ್ನಿ ಅಂದ್ಬಿಟ್ಟು ಕರ್ಕೊ ಬಂದ. ಇನ್ನು ನಮ್ಮ ಗೋವಿಂದ ಅವತ್ತಿಂದ ಇಲ್ಲಿ ಗಂಟ ಮಾತಾಡಲಿಲ್ಲ. ನನ್ನ ಮಗಿನ ಹಿಂಗೆ ಬಾವಿ ಬಿಳಾಗ ಮಾಡಿದ್ರಲ್ಲ ಅಂದ್ಬಿಟ್ಟು ಮಾತಾಡಲಿಲ್ಲ ಕನ್ನ ಪಟೇಲಪ್ಪ. ಮಾತಾಡಿದ್ರೆ ನಾವೇನು ಮಾಡವ ಅಂತ ಕೆಲಸ ಇವಳು ಮಾಡ್ಕೊಳಕ್ಕೆ ಕೇಳ್ದಾರೆ ಯಾರು? ನಾವು ಹೇಳಿದ್ವಾ ಹೇಳಿ ನೀವೇ. ಆಗ ನಾವೆಲ್ಲನೂ ಅಯ್ಯೋ 3 ತಿಂಗಳು ಮಗಿನ ಕಟ್ಕೊ ಬಂದವಳೆ ಅಂದ್ಬಿಟ್ಟು ನಾವು ಅಚ್ಚುಕಟ್ಟಾಗಿ ನೋಡ್ಕೊಂಡು ಗಂಡು ಮಗ ಸಾಲ್ತ್ಕೊಂಡು ಗಂಡು ಎತ್ತವಳೆ, ನಮ್ಮ ಮಾದೇವನಿಗೂ ಗಂಡು ಎತ್ತಿತ್ತಿಲ್ಲ, ಯಾಕ ನಮ್ಮ ಗೋವಿಂದನಿಗೂ ಇತ್ತಿತ್ತಿಲ್ಲ, ಈಗ ಒಂದು ಗಂಡು ಮಗ ಹುಟ್ಟದಲ್ಲ ಅಂದ್ಕೊಂಡು ನಾವು ಆಸೆಗೆ ಬೆಣ್ಣೆ ತುಪ್ಪ ಬೇಕಾದಂಗೆ ತರಕಾರಿ ಹಣ್ಣು ಹಂಪ್ಲು ಎಲ್ಲ ನಮ್ಮ ಮಾದೇವನು ಅಷ್ಟೇ ತಂದು ತಂದು ಕೊಡ್ತಿದ್ದ. ಹಂಗೆಲ್ಲ ಉಣ್ಕೊಂಡು ತಿನ್ಕೊಂಡಿದ್ಲು, ತಿನ್ಕೊಂಡು ಉಣ್ಕೊಂಡಿದ್ದಳು. ಇದ್ದಕ್ಕಿದ್ದಂಗೆ ಎರಡೇ ದಿವಸ ಜಗಳ ತೆಗ್ಬಿಟ್ಟು ಅದೇನೇನೋ ಬೆಣ್ಣ ಬೆಣ್ಕೊಂಡ್ರೆ ಗೋವಿಂದ ನೀರು ಎಣ್ಣ ಕನ್ಪಟ್ಟಿಲ್ಲಪ್ಪ. ಅವೆಣ್ಗೆ ಏನೇನೋ ಬೋದಿ ಆಡಿ ಅದು ಅವ್ನು ಗೊತ್ತಾಗದೆ ಬಂದ್ಬಿಟ್ಟು ದಿವಸ ಗಂಡು ಇರ್ತು ಜಗಳ ಹತ್ಕೊಬಿಟ್ಟಾರೆ. ನಾನು ಇದಕ್ಕೆ ಹಿಂಗೆ ಕೂಗಾಡರು ಅಂದ್ಬಿಟ್ಟು ನಾನು ಇಲ್ಲ ಅಜಾರದಲ್ಲಿ ಮನ್ಗಿದೆ. ಅಯ್ಯಪ್ಪ ಇದಕ್ಕೆ ಹಿಂಗೆ ಕೂಗಾಡರು ಅಂತ ದಡ ಬಡ್ನಿ ಎದ್ದು ಓಡೋಯ್ತೀನಿ. ಆ ಮಾತು ಮಾತು ಬೆಳೀತು. ಇವಳು ಗಂಡಸು ನಿಂತ್ಕೊಳಂಗೆ ನಿಂತ್ಕೊಂಡು ಒಡಿ ನೋಡ್ತೀನಿ ಒಡಿ ನೋಡ್ತೀನಿ ಅನ್ಕೊಂಡು ಒಂದು ಹೊಡ್ದ. ಈಗ ಗಂಡ ಅದನು ಹೊಡೆಯಕ್ಕಿಲ್ವಾ ನೀವೇ? ನಿಮ್ಮ ಎರ್ತಿ ಹೊಡೆದೇ ಪಟೇಲಪ್ಪ? ಈಗ ನ್ಯಾಯ ಕೇಳ ನಾಯಿ ನೀವು ಹೆಚ್ಚು ಕಮ್ಮಿ ಹತ್ತೂರು ನ್ಯಾಯ ಕೇಳಕ್ ಹೋಯ್ತೀರಲ್ವಾ? ನಿಮ್ಗೆ ನಿಮ್ಮ ಎರ್ತಿಗೆ ಅಂದ್ರೆ ಒಂದ್ ದಿವಸ ಮುಟ್ಟೆ ನೀವು ಹೊಡೆದೇ ಅಲ್ವಾ? ಹೇಳಿ ನೀವೇ. ಗಂಡದನು ಒಂದು ಏಟು ಹೊಡೆರ್ತಾನೆ ಏನಂತೆ ಅಷ್ಟು ಕೆಯ. ನಾನು ಹೋಯ್ತೀನಿ, ನಾನು ಹೋಯ್ತೀನಿ, ಹೋಯ್ತೀನಿ, ನಾನು ಹೋಯ್ತೀನಿ ಅನ್ಕೊಂಡು ರಾತ್ರಿಯಿಂದನೂ ನಿಂತಾಳೆ. ಇಲ್ಲ ಒಂದು ಮುಗಿ ಒಂದು ತೊಟ್ಟ ಹಾಲು ಕುಡ್ಸಿಲ್ಲ, ಇಲ್ಲ ಅವಳು ಒಂದು ನೀವು ಲೋಟ ನೀರು ಕುಡ್ದಿಲ್ಲ, ಒಂದು ಚೂರ ಊಟನೂ ಉಂಡಿಲ್ಲ. ನಿನ್ನೆ ಎದ್ದು ಬಂದಿಲ್ಲ, ಮಧ್ಯೆ ಮನೆ ಕುತ್ಕೊಂಡವಳು ಎದ್ದಿ ರೂಮ್ಗೆ ಹೋಗಿಲ್ಲ, ಮಗಿನೂ ನೋಡಿಲ್ಲ. ಅದು ಕಿಯೋ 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 ಅಂತ ಅರ್ಸ್ಕತ್ತದೆ. ಹಾಂ, ನಾವು ನಾಡಸಿಂದ ಹಾಲು ತಂದ್ವಿ, ಇನ್ನೇನು ಸಾಯ್ಸಾಕತ್ತದ ಮಗಿನ? ಒಂದೊಂದು ಒಳ್ಳೆ ಹಾಲ ಹುಯ್ತಾ ಕುಂತೀವಿ. ಇವಳು ತಾಯಿ ಅದಳು, ಇವಳು ಜ್ಞಾನ ಇಲ್ಲ ಪಟೇಲಪ್ಪ. ನನಗೆ ಮಗ ಬೇಡ, ನನಗೆ ಗಂಡ ಬೇಡ, ನಾನು ಹೋಯ್ತೀನಿ, ನಾನು ಹೋಯ್ತೀನಿ ಅಂತಿದ್ಲು. ಇನ್ನು ಹೋಗ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಮೇಲೆ ನಮ್ಮ ತಲೆ ತಂದ್ಕೊಳ್ಳೋಕಾಯ್ತದ? ಅದೇನೋ ಉಣ್ಣಿಲ್ಲ ತಿನ್ನಿಲ್ಲ ಅದೇನೋ ಅಂತಿರಲ್ಲ ಹಂಗೆ. ಅದಕ್ಕೆ ನಾವು ಇರವ, ನಿಮ್ಮವ್ವ ನಿಮ್ಮ ಅಪ್ಪನ ಕರೆಸ್ತೀವಿ, ಇದ್ರೆ ಇರುವೆ, ಹೋದ್ರೆ ಹೋಗಿವೆ ಅಂದ್ಬಿಟ್ಟು ನಾವು ಕುಣ್ಸ್ಕೊಂಡು. ಈಗ ಅವ್ರ ಅವ್ವ ಅಪ್ಪನು ಬಂದವ್ರೆ. ಅದಕ್ಕೆ ಅವ್ರ ಅಪ್ಪನು ಹೇಳ್ತದೆ, ಸಾಯ್ತೀನಿ ಸಾಯ್ತೀನಿ ಅಂತ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ನಾಳೆ ದಿವಸಕ್ಕೆ ತೊಂದರೆ ಆಯ್ತದೆ ಬುಡಿ, ಏನು ಕರ್ಕೊಂಡು ಹೋಗಿಲ್ಲ, ಇನ್ನೊಬ್ಬಳು ಮಗಳನ್ನ ಸಾಯಿಸ್ಕೊಂಡ್ರು ಅಂತ ನಮಗೂ ಒಂದು ದೂರ ಅಂತಾರೆ, ಕರ್ಕೊ ಹೋಯ್ತೀವಿ ಅಂತ ಅವರು ಅಂತವ್ರೆ. ಅದಕ್ಕೆ ಮುಚ್ಚಳಿಕೆ ಪತ್ರ ಬರ್ಕೊಟ್ಬಿಡ್ಲಿ. ಇನ್ನು ಯಾವುದೇ ಕಾರಣಕ್ಕೂ ಆಸ್ತಿ ಬದುಕಟ್ಟ ಮನೆ ಮನೆ ಹೆಸರಲ್ಲದೆ ಅದನ್ನು ಬೇಡ, ಇನ್ನೊಂದು ಮುಗಿನೇ ಬೇಡ ಅಂದಮೇಲೆ ಅದಕ್ಕೆ ಅದೇ ಪಟೇಲಪ್ಪ, ಅದಕ್ಕೆ ಅದನ್ನ ಬರ್ಕೊಡ್ತೀನಿ ಅಂತ ಅವಳು ಒಪ್ಕೊಂಡಳೆ, ಬರ್ಸ್ಕೊಂಡು ಕಳಿಸ್ಲಿ. ಯಾವ ಕಲ್ಕೊಂಡು ನಮ್ಮ ಮನೆಗೆ ಬರೋದು ಬೇಡ ಅಷ್ಟೇ ಕಣ್ ಪಟೇಲಪ್ಪ.
ಮಾತಾಡಮ್ಮ, ಯಾಕಮ್ಮ ಸುಮ್ಮನೆ ಕೂತಿದ್ದಿ? ಹೆಂಗ್ ಮಾಡಿಯೇ?
ಇಲ್ಲ ಇಲ್ಲ, ನಾನು ಹೋಯ್ತೀನಿ ನಾನು.
ಅಲ್ಲಕರಮ್ಮ, ಹೋಯ್ತೀನಿ ಹೋಯ್ತೀನಿ ಅನ್ನೋದ್ರಲ್ಲಿ ಇದೆಯಲ್ಲ ನೀನು. ನೀನು ಬಾಳ್ಟ ಮಾಡ್ತೀನಿ, ಅಯ್ಯೋ ಆಗಿದ್ದಾಯ್ತು, ನನ್ನ ಗಂಡಲು ಹೊಡೆದಿದ್ದು ಒಂದು ಏಟು ಹೊಡ್ಕೊಂಡ್ರು ಹೊಡ್ಕೊಂಡ ಅಂದ್ಕೊಂಡು ನಾನು ಬಾಳ್ಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಯ್ತೀನಿ ಅಂತ ನಿನ್ನ ಬಾಯಲ್ಲೇ ಗೊತ್ತಿಲ್ವಲ್ಲ. ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ನೀನು? ಚಂದ್ವಾ? ಓ ನೀನು ಸರಿ ಬಿಡು, ಅನುಸರಿಸ್ಕೊಂಡು ಹೋಗವ. ಗಂಡ ಅದನ್ನು ಕೋಪ ಮಾಡ್ಕೊಂಡ ನೀವು ಮಾಡಿರೋ ಕೆಲಸಕ್ಕೆ ಬೇರೆದಾಗಿರು ಬಿಡ್ತಿತ್ತಿಲ್ಲ. ಈಗ ನಾನೇ ಆಗಿರ್ತಾನೆ ಮಗ ಹಂಗೆ ಬಾವಿಗೆ ಬಿದ್ದದೆ ಅಂತ ನಾನು ಬಿಟ್ಕೊಡ್ತಿದ್ನಾ, ಬಿಡ್ತಿದ್ನ ಹೇಳು? ಅಂಥದ್ರಲ್ಲಿ ಪಾಪ ಅವ್ರು ಒಳ್ಳೆ ಜನ ಆಗಿರೋದಕ್ಕೆ ನಿನ್ನ ಬಿಟ್ಟವ್ರೆ. ನೀನು ಖುಷಿ ಪಟ್ಕೊಂಡು ಇನ್ನು ಮುಂದ್ಗಡೆ ಚೆನ್ನಾಗಿ, ಇನ್ನು ಮುಂದಕ್ಕೆ ಚೆನ್ನಾಗಿರ್ಬೇಕು ಅಂತ ನಿನ್ನ ಬಾಯಲ್ಲಿ ಬರಬೇಕು ಹೊರ್ತು ಹೋಯ್ತೀನಿ ಹೋಯ್ತೀನಿ ಅಂದ್ಬಿಟ್ರೆ ಹೋಗ್ಬಿಟ್ರೆ ಎಲ್ಲಕ್ಕೂ ಸಮಸ್ಯೆಗೆಲ್ಲ ಬಗೆಹರ್ದ್ಬಿಟ್ಟದ. ಹಾಂ ಹೇಳು, ಆ ಮಗಿನ ಬಿಟ್ಬಿಟ್ಟು ಹೋಯ್ತೀನಿ ಅಂತ ಕುಂತಿದ್ದಿಲ್ಲ, ಹೆಂಗೆ ಮಾಡಿಯವ?
ಯಾಕಂದ್ರೆ ಪಟೇಲಪ್ಪ, ನಾನು ಬಂದು ಒಂದು ತಿಂಗಳಾಯ್ತು, ಒಂದು ನನ್ನ ಮಾತು ಅಂದ್ರೆ ಆಯ್ಕಿಲ್ಲ, ನನ್ನ ಮಾತು ಅಂದ್ರೆ ಸಾಕು ಹೊಡೆಯಕ್ಕೆ ಬರೋದೆ ಬಡಿಯಕ್ಕೆ ಬರೋದೆ, ನಾನು ಕಂಡ್ರೆ ಆಯ್ಕಿಲ್ಲ. ಅದೇ ಬೇಕು ಬೇಡ ಬಿಡಿ. ಎಂತ ಏಟು ಹೊಡೆದ್ರು ಗೊತ್ತಾ, ಏನಾರು ಹೊಡೆದ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಮಾಡಿದಾಗ ನಾನೇನು ಸಾಯನ? ಜೀವ ಇದ್ರೆ ಎಲ್ಲರೂ ಬದುಕತ್ತೀನಿ. ನಾನು ಬೇಡ ನನಗೆ, ನಾನು ಹೋಯ್ತೀನಿ ನಾನು.
ಮಗಿನ ಕತೆ ಏನವ? ನೀವೇನೋ ಹೊಂಟೋಗ್ಬಿಡ್ತೀಯ, ಮಗ 3 ತಿಂಗಳು ಮಗಿನ ಹಸ್ ಮಗಿನ ಬಿಟ್ಬಿಟ್ಟು ಹೋಯ್ತೀನಿ ಅಂತಿದ್ದಿಲ್ಲ, ಹೆಂಗೆ? ಹೋಗಿ ಕರ್ಕೊಂಡು ಹಾಲು ಕುಡಿಯೋ ಮಗಿನ ಬಿಟ್ಬಿಟ್ಟು ಹೋಯ್ತೀನಿ ಅಂತಿದ್ದಲ್ಲ, ಸರಿಯವ? ಕರ್ಕೊಂಡು ಹೋಗವ ಮಗಿನ.
ಬೇಡ ಬೇಡ, ಯಾವ ಮಗನೂ ಬೇಡ, ಏನು ಬೇಡ. ನೋಡಿ ಪಟೇಲಪ್ಪ, ನಿಮ್ಮ ಕುಡ್ ಮುಚ್ಕೊಂಡೇನಿಲ್ಲ. ನನಗೆ ಈಗಲೂ ನನ್ನ ಗಂಡ ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಅವ್ರು ಬೇಕು. ಆದ್ರೆ ನಮ್ಮ ಊರಿಗೆ ನಾನು ಒಬ್ಬ ಮಗಳು, ಒಂದು 4 ಎಕರೆ ಜಮೀನವೇ, ಒಂದು ಮನೆ ಅದೇ, ಅಲ್ಲಿಗೆ ಬಂದು ನಮ್ಮ ಮನೆಗೆ ಸೇರ್ಕೊಳ್ಳಿ. ಮನೆ ಹಳಿ ಮೈನಾಗ ಅಲ್ಲೇ ಇತ್ಕೊಂಡ್ರೆ ನನ್ನ ಮಗಿನ ಸಾಕೊಂಡು ಇರ್ತೀನಿ. ಬೇಕಾದ್ರೆ ಅಲ್ಲೇ ಮಳಿಗೆ ಗಿಳಿಗೆ ಬಾಡಿಗೆ ತಗೊಂಡು ಅಂಗಡಿ ಮಾಡ್ಕೊಳ್ಳಿ.
ಗೋವಿಂದ ಹಿರಿಯರ್ತಿ ಮಕ್ಳು ಏನು ಮಾಡಿ?
ಎಲ್ಲರೂ ಹಾಸ್ಟೆಲ್ ಗಿಸ್ಟು ಸೇರಿಸ್ಲಿ ಬಿಡಿ.
ಒಳ್ಳೆ ನ್ಯಾಯ ಹೇಳ್ತೀಯ ಬಿಡು, ನ್ಯಾಯಸ್ತೆ ನೀನು. ಅಲ್ಲಕನವ, ಪಾಪ ತಾಯಿನೂ ಇಲ್ಲ, ಬಡ್ಡಿ ಎತ್ತದು ಬಿಟ್ಬಿಟ್ಟು ಹೊಂಟೋಗದೆ. ಈಗ ಮಕ್ಕಳಿಗೆ ತಾಯಿಲಿ ತಬ್ಲಿ ಹೆಂಗವೆ ಅವು. ಈ ಅಪ್ಪನೂ ಇಲ್ದಂಗೆ ಮಾಡಬೇಕು ಅಂದ್ಕೊಂಡಿದ್ಯಾ ನೀನು? ಈ ಮಾತಾಡ್ತಾ ಇದೆಯಲ್ಲ, ಸರಿಯವ ನೀನು? ಓ ಇದು ಯಾಕೋ ನಮ್ಗೆ ಹಿಡಿಯೋಕಿಲ್ಲ ಬಿಡು ನಿನ್ನ ನ್ಯಾಯ.
ಬೇಡ ಅಂದ್ಮೇಲೆ ಬೇಡ ಕಣ್ ಪಟೇಲಪ್ಪ, ಯಾರು ಎಷ್ಟು ಹೇಳಿದ್ರು ನಾನು ಕೇಳಕ್ಕಿಲ್ಲ ನಾನು.
ಸರಿ, ಈಗೇನೀಗ ಮನೆ ನಿನ್ನ ಹೆಸ್ರಲ್ಲಿದ್ದದಂತೆಲ್ಲ ಬರ್ಕೊಟ್ಟಿಯಾ?
ಇನ್ನು ನನ್ನ ಗಂಡ ಬೇಡ ನನಗೆ ಅಂತ ಸೈನು ಪೈನ ಹಾಕೊಟ್ಟಿವ. ಇನ್ನು ಮುಂದಕ್ಕೆ ಯಾವ್ದಕ್ಕೂ ಅವ್ರಿಗೆ ತೊಂದರೆ ಕೊಡಂಗಿಲ್ಲ, ಬರೋಂಗಿಲ್ಲ ನೀನು. ಅವ್ರ ಮಗಿಗೆ ಹಾಲನ್ನೇ ಕುಡ್ಸೋರೋ, ವಿಸನೇ ಕೂದರೋ, ಇಲ್ಲ ಬದುಕೋಬೋದು ಸತ್ತೋಗ್ಬೋದು, ಅದು ಮುಂದಕ್ಕೆ. ನೀನು ಯಾವುದೇ ಕಾರಣಕ್ಕೂ ಇನ್ನು ಯಾವ್ದಕ್ಕೂ ತಲೆ ಹಾಕಂಗಿಲ್ಲ ಅಂದ್ಬಿಟ್ಟು ಒಂದು ನಾನು ಮಾದೇವನ್ ಕೊಟ್ಟು ಮಾತಾಡ್ತೀನಿ ತಮ್ಮೆ ಕೊಟ್ರೆ. ಹೋಗೊಂದು ಮುಚ್ಚಳಿಕೆ ಪತ್ರ ಬರ್ಸ್ಕೊಂಡು ಹಂಗೆ ಆ ಮನೆ ಇವಳ ಹೆಸ್ರಲ್ಲಿ ಇದ್ದರೆ ಅದನ್ನ ಗೋವಿಂದ ಹೆಸ್ರಿಗೆ ಬರ್ಸಿ ಓಲಂತೆ. ಈಗ ಮುಗಿನೂ ಬೇಡ ಅಂದಮೇಲೆ ನಿಮ್ಮ ಆಸ್ತಿ ಮೇಲೆ ಗೋವಿಂದ ಆಸ್ತಿ ಮೇಲೆ ಇವ್ಳಿಗೆ ಯಾವ ಅಧಿಕಾರನೂ ಇಲ್ಲ. ಇಲ್ಲ ಇವನೇನಾದ್ರು ಎಡ್ತಿ ಬೇಡ ನನಗೆ ಅಂದ್ಕೊಂಡು ಗೋವಿಂದ ಅಂದಿದ್ರೆ, ಈಗ ಅವನೇನಾರು ಹಂಗಂದಿದ್ರೆ ಇವು ಅವನ ಆಸ್ತಿ ಕೊಡ್ಬೋದಾಗಿತ್ತು. ಈಗ ಅವಳೇ ಬೇಡ ಅಂದ್ಬಿಟ್ಟು ದಿಕ್ಕಾಸ್ಬಿಟ್ಟು ಹೋಗ್ಬೇಕಾದ್ರೆ ಅಷ್ಟು ಮಾಡಿ ಏನೂ ಇಲ್ಲ ಕಣ.
ಅಯ್ಯೋ ಬೇಡ ನನಗೆ, ನನಗೆ ಏನು ಬೇಡ, ನನಗೆ ಆಸ್ತಿನೂ ಬೇಡ, ಏನು ಬೇಡ, ನಂಗೆ ನೆಮ್ಮದಿ ಬೇಕು ಅಷ್ಟೇ. ಬೇಕು ಅಂದರೆ ಎಡ್ತಿ ಬೇಕು ಅಂದರೆ ಮಗಿನ ಜೊತೆ ಬಂದು ಅವ್ರು ಅಲ್ಲೇ ಸೇರ್ಕೊಳ್ಳಿ. ನಾನಂತೂ ಈ ವೆಹಿಕಲ್ ಸಾಕಕ್ಕಿಲ್ಲ ನಾನು, ನನಗೆ ನಾಳೆ ಬಂದಿಲ್ಲ ಸಾಕಕ್ಕೆ.
ಅವತ್ತು ಯಾಕೆ ಒಪ್ಕೊಬಿಟ್ಟೆ ನೀನು? ಅವತ್ತು ಹೇಳ್ಬೇಕಾಗಿತ್ತು ನೀನು, ಬೇಡ ನನಗೆ, ನಾನು ಮದುವೆ ಆಯ್ಕಿಲ್ಲ ನಾನು ಎರಡೇ ಸಂಬಂಧಕ್ಕೆ ಅಂತ. ಎರಡು ಮಕ್ಳವೆ ಅಂದ್ಬಿಟ್ಟು ಹೇಳಿ ಇರೋ ವಿಷಯ ಹೇಳ್ಬಿಡ್ತಾರೆ ಮದುವೆ ಮಾಡ್ಕೊಂಡಿದ್ದವರು, ಇಲ್ದವದೇನು ಹೇಳಿದ್ರ ನಿನಗೆ? ಅವತ್ತು ಯಾಕೆ ಒಪ್ಕೊಬಿಟ್ಟವ? ಇವತ್ತಿಗೆ ಮಾತಾಡೋಳು ನೀನು. ಹಾಂ, ಅವತ್ತು ಯಾಕೆ ಒಪ್ಕೊಂಡೆ ನೀನು?
ತಲೆ ಕೆಟ್ಟೋಗಿತ್ತು ನನಗೆ, ಅದಕ್ಕೆ ಒಪ್ಕೊಂಡೆ.
ಹಿಂಗೆ ಬಾಂಡಾಚಾರದ ನ್ಯಾಯಗಳ ಕಮ್ಮಿ ಮಾಡು. ಅಯ್ ತಮ್ಮೆ ಕೊಟ್ರೆ ಬುಡಿ, ಅದೇನು ಮಾದೇವನ್ ಕೊಟ್ಟು ನಾನು ಮಾತಾಡ್ತೀನಿ, ಅವೇನು ಪತ್ರ ಪತ್ರ ರೆಡಿ ಮಾಡಿಸ್ಲಿ, ಸೈನ್ ಹಾಕ್ಬಿಟ್ಟು ಹೋಗವ, ನಿನ್ನ ಪಾಡಿಗೆ ನೀನು ಇರೋಗವ. ಏನೋ ಅಚ್ಚುಕಟ್ಟಾಗಿ ಇರಲಿ ಅಂತ ನಾವು ನಿಂಗಮ್ಮ ತಮ್ಮೆಗೌಡ್ರು ನಾವು ಇವತ್ತಿನ ನೋಡ್ತಿಲ್ಲ ಕಣವ, ಆ ಕಾಲದಿಂದ ನೋಡ್ತೇವೆ, ಅವ್ರ ಅತ್ತೆ ಮಾವ ಇದ್ದುತ್ತಾವಿಂದನೂ ಸರಿಯಾ. ಅವತ್ತು ನಮ್ಮ ಅಪ್ಪನೇ ನ್ಯಾಯಸ್ಥ ಸರಿಯಾ. ಆ ಕಾಲದಿಂದ ನಾವು ಎಂಥ ಜನಗಳು ಅಂತ ನಾವು ನೋಡ್ತೇವಿ ಸರಿಯಾ. ಇವು ಅಮ್ಮ ಒಂಚೂರು ಬಾಯಿ ಮಾಡ್ಬೋದು ನಿಂಗಮ್ಮ, ಇಲ್ಲ ಅಂತ ಹೇಳಕ್ಕಿಲ್ಲ, ಆದರೆ ಅಮ್ಮ ನ್ಯಾಯ ರೀತಿಯಾಗಿರ್ತಾಳೆ. ನೀನು ಇವತ್ತು ಮಾತಾಡ್ತಾ ಇರೋ ಮಾತುಗಳು ಕೇಳೋರು ನನಗೆ ಬೇಜಾರಾಯ್ತದ. ಹಸ್ ಮಗಿನ 3 ತಿಂಗಳು ಮಗಿನ ಬಿಟ್ಬಿಟ್ಟು ಹೋಗ್ಕು ನೀನು ರೆಡಿಯಾಗಿದೆಯಾ ಅಂದರೆ ತಾಯಿಯನ್ನೋ ಪದಕ್ಕೆ ಅರ್ಥವೇ ಇಲ್ದಂಗೆ ಆಗೋಯ್ತಲ್ಲ. ಎಷ್ಟು ಕಷ್ಟಪಟ್ಟು ಭಿಕ್ಷೆ ಬೇಡ್ಸಿ ಹಾಕ್ತಾರೆ ಮಕ್ಕಳನ್ನ, ಮಕ್ಕಳನ್ನ ಎತ್ತಿರೋ ಮಕ್ಕಳು ಚೆನ್ನಾಗಿರಲಿ ಅಂತ. ಅಂಥದ್ರಲ್ಲಿ ನೀನು ಮಗಿನ ಬಿಟ್ಬಿಟ್ಟು ಹೋಯ್ತೀನಿ ಅಂತ ಕುಂತಿದ್ಯಲ್ಲವ, ಏನು ತಲೆಯಲ್ಲಿ ಬುದ್ಧಿದದ ಇಲ್ವ ನಿನಗೆ? ಏನು ಕಮ್ಮಿ ಮಾಡಿದಾರು? ಏನು ಕಡಿಯೋಕೆ ಹೋಯ್ತಿದ್ದೀರಾ? ಒಂದೊಂದು ಮುದ್ದೆ ಹಿಟ್ಟು ಮಾಡ್ಕೊಂಡು ಒಂಚೂರು ಸಾರು ಮಾಡ್ಕೊಂಡು ಅದು ಗ್ಯಾಸಲ್ಲಿ ಮಾಡ್ಕೊಂಡು ಹೋಗೋಕ್ಕೂ ಹಿಂಗೆ ಆಡಿದ್ರೆ ಹೆಂಗವ? ಹೆಂಗೆ ಮಾಡೋದು ಹಿಂಗಾದರೆ? ಇರು ಸುಮ್ಮನೆ ಹೊಂದಾಣಿಕೆ ಮಾಡ್ಕೊಂಡು ಇರವ, ಹೋಗ್ಬೇಡ.
ಯಾರು ಎಷ್ಟು ಹೇಳಿದ್ರು ಅಷ್ಟೇ. ನಾನು ಇರಕ್ಕಿಲ್ಲ ಅಂದಮೇಲೆ ಇರಕ್ಕಿಲ್ಲ, ನಾನು ಹೋಯ್ತೀನಿ.
ತಮ್ಮೇಗೌಡ್ರೆ ಹೋಲಿ ಬಿಡಿ, ಇಷ್ಟ ಆದಮೇಲೆ ಇರ್ಸ್ಕೊಳ್ಳೋದು ಸರಿ ಬರೋಕಿಲ್ಲ. ಆ ಮಗಿಗೆ ಇರೋ ಗಂಟ ಹಾಲು ಕುಡಿಸಿ, ಬದಿಕಂಡ್ರು ಬದಿಕಳ್ಳಿ, ಹಣೆ ಬರ ಗಟ್ಟಿಯಾಗಿದ್ರೆ ತಲೆ ಮೇಲೆ ಸೈಜ್ಗಲ್ಲೇ ತಕೋರು ಏನೂ ಆಯ್ಕಿಲ್ಲ. ಹಣೆ ಬರ ಮುಗಿದ್ ಬಂದ್ರೆ ಕುಂತಿರತ್ತವೆ ಜೀವ ಬಿಡ್ತಾರೆ. ನಿಜವ ಸುಳ್ಳು ಬುಟಾಕಿ. ಅದೇ ಹೋಯ್ತೀನಿ ಅಂತಾಳಲ್ವ ಓಲಿ, ಇನ್ನು ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ನಿಮ್ಮ ತಲೆ ಮೇಕು ಪಾಪ ಯಾಕೆ ಒಳ್ಳೆ ಜನ ಆಗಲಿ ಅಂತ ಅನ್ಸ್ಕೊಂಡಿಲ್ಲ. ಹೋಗವ, ನಿನ್ನ ಜೀವನ ನೀನು ಹೆಂಗೋ ನೋಡೋಗು. ಅದು ಸೈನು ಪೈನ್ಗೆ ಪತ್ರಗಳು ರೆಡಿ ಮಾಡಿಸ್ತಾರೆ, ಹಾಕೊಟ್ಬಿಡು ಸರಿಯಾ?
ಸರಿ ಪಟೇಲಪ್ಪರೇ, ಆಯಿತು.
ಸರಿ ಮತ್ತೆ ನಾನು ಹೇಳ್ತೀನಿ ಅವ್ರಿಗೆ ಫೋನ್ ಮಾಡಿ ಮಾದೇವನ್ ಕಳಿಸ್ಕೊಡಿ, ಪತ್ರ ಗಿತ್ರ ರೆಡಿ ಮಾಡಿಸ್ಲಿ. ಸರಿ ಮತ್ತೆ ಬರ್ತೀನಿ ನಾನು.
ಸರಿ ಪಟೇಲಪ್ಪರೇ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.